ಪ್ರಿಯ ವೀಕ್ಷಕರೇ, C9 KANNADA ಸುದ್ದಿವಾಹಿನಿಗೆ ಸ್ವಾಗತ. ನಾನು ನಿಮ್ಮ ಸುಮಾ ಪಾಟೀಲ್. ಇತ್ತೀಚೆಗೆ ಕಲಬುರಗಿಯಲ್ಲಿ ಕಂಡು ಕೇಳದಂಥ ಸುದ್ದಿಗಳು ದೃಶ್ಯ ಮಾಧ್ಯಮದಲ್ಲಿ ಮತ್ತು ಪತ್ರಿಕೆ ಮಾಧ್ಯಮದಲ್ಲಿ ಪ್ರಸಾರವಾಗಿತ್ತು. ಇಡೀ ಕಲಬುರಗಿ ಹಾಗೂ ರಾಜ್ಯಾದ್ಯಂತ ಸುದ್ದಿ ಹರಡುತ್ತಿದೆ. ದೇಶದ ತುಂಬೆಲ್ಲ ವ್ಯಾಪಕವಾಗಿ ಕಲಬುರಗಿ ಶರಣರ ನಾಡು, ಸ್ವಂತ ನಾಡು. ಇಂಥ ಕಲಬುರಗಿಯಲ್ಲಿ ಸೂಜಿ ಸಂಸಾರ ನಾಡಿನಲ್ಲಿ ಹೆಸರು ಪಡೆದಿದೆ. ಇಂಥ ನಾಡಿನಲ್ಲಿ ಎಲ್ಲವೂ ಸಂಘಟನೆಗಳು ಸಮಾಜ ಸೇವೆ ಎಂದು ಮುಖವಾಡ ಹೊತ್ತುಕೊಂಡು ಸಂವಿಧಾನ ರಕ್ಷಕರು, ಸಂವಿಧಾನ ಹೋರಾಟ ಹೇಳಿಕೊಂಡು ಹಗಲು ದರೋಡೆ ಮಾಡುತ್ತಿದ್ದಾರೆ. ಲ್ಯಾಂಡ್ ಮಾಫಿಯಾ ಆಗಿರ್ಬೋದು, ವಸೂಲಿ ದಂಧೆ ಆಗಿರ್ಬೋದು, ಭಾಗಿಯಾಗಿ ಕೋಟ್ಯಾಧೀಶ್ವರ ಆಗುತ್ತಿದ್ದಾರೆ. ಕಳೆದ ತಿಂಗಳು 28ನೇ ತಾರೀಕು ಒಬ್ಬ ಉದ್ಯಮಿಗೆ ಬಂದೂಕು ಇಟ್ಟು ಹಣ ವಸೂಲಿ ಮಾಡಿದ್ದಾರೆ ಎಂದು ಸುದ್ದಿ ಮಾಧ್ಯಮದಲ್ಲಿ ತಿಳಿದು ಬಂದಿದೆ. 8 ಜನದ ಮೇಲೆ ಪ್ರಕರಣ ದಾಖಲಾತಿಯಾಗಿದೆ. ಸಿಪಿಐ ಶಕೀಲ್ ಅಂಗಡಿ ಎಂಬುವವರು ಇಲ್ಲಿವರೆಗೂ ಆ ಪ್ರಕರಣ ಕೈಗೆ ತಗೊಂಡು ಅಪರಾಧಿಗಳನ್ನು ಬಂಧಿಸಿಲ್ಲ. ನಮಗೆ ಅನುಮಾನವಿದೆ, ಈ ಪ್ರಕರಣದಲ್ಲಿ ಮುಚ್ಚಿ ಹಾಕಲು ಸಿಪಿಐ ಶಕೀಲ್ ಅಂಗಡಿ ಈ ಪ್ರಕರಣ ಮುಚ್ಚಿ ಹಾಕಲು ಏನೋ ಡೀಲ್ ಮಾಡಿದ್ದಾರೆ ಎಂದು ನಮಗೆ ಅನುಮಾನವಿದೆ ಎಂದು ಆಂದೋಲನ ಶ್ರೀ ಮಾಧ್ಯಮದ ಮುಖಾಂತರ ಪೊಲೀಸ್ ಅಧಿಕಾರಿಗಳಿಗೆ ಪ್ರಶ್ನೆ ಮಾಡಿದ್ದಾರೆ ಶ್ರೀ ಸಿದ್ದಲಿಂಗ ಸ್ವಾಮೀಜಿ. ವರದಿಗಾರರು ಚಂದ್ರಶೇಖರ್ ಚಿತ್ತಾಪುರ್.
ಇತ್ತೀಚೆಗೆ ಕಲಬುರ್ಗಿಯಲ್ಲಿ ಕಂಡು ಕೇಳರಿಯದಂತಹ ಸುದ್ದಿಗಳು ದೃಶ್ಯ ಮಾಧ್ಯಮಗಳಲ್ಲಿ ಮತ್ತು ಪತ್ರಿಕಾ ಮಾಧ್ಯಮಗಳಲ್ಲಿ ಇಡೀ ರಾಜ್ಯದ ತುಂಬೆಲ್ಲ ಮತ್ತು ದೇಶದ ತುಂಬೆಲ್ಲ ವ್ಯಾಪಕ ಪ್ರಚಾರವನ್ನು ಪಡಿತಾ ಇದೆ. ಕಲಬುರಗಿ ಶರಣರ ಸಂತರ ನಾಡು, ಸೂಫಿ ಸಂತರ ಬೀಡು ಅನ್ನುವಂತಹ ಅನೇಕ ವಿಚಾರಗಳನ್ನು ನಾವು ಕೇಳ್ತಾ ಬರ್ತಾ ಇದ್ದೀವಿ. ಇಂತಹ ಸೂಫಿ ಸಂತ ಶರಣರ ನಾಡಿನಲ್ಲಿ ಸಮಾಜ ಸೇವೆಯ ಮುಖವಾಡವನ್ನು ಹೊತ್ಕೊಂಡು ಸಂವಿಧಾನ ರಕ್ಷಕರು ಅಂತ ಹೇಳಿ DLT ಅನ್ನುವಂಥ ಒಂದು ಸಂಘಟನೆಯನ್ನು ಸ್ಥಾಪನೆ ಮಾಡಿ ಹಗಲು ದರೋಡೆಗೆ ಇವತ್ತು ಕಲಬುರಗಿಯಲ್ಲಿ ಇಳಿದಿದ್ದಾರೆ. ಅದು ಲ್ಯಾಂಡ್ ಮಾಫಿಯಾ ಇರಬಹುದು ಮತ್ತು ಇನ್ನೂ ವಸೂಲಿ ಬಾಜಿ ಇರಬಹುದು, ಅದರಲ್ಲೆಲ್ಲವೂ ಕೂಡ ದುಷ್ಕೃತ್ಯದಲ್ಲಿ ಭಾಗಿಯಾಗಿ ಇವತ್ತು ಕೋಟ್ಯಾಧೀಶರಾಗ್ತಾ ಇದ್ದಾರೆ. ಕಳೆದ 28ನೇ ತಾರೀಕು ಒಬ್ಬ ಉದ್ಯಮಿಯನ್ನ ಗನ್ನಿಟ್ಟು ಬೆದರಿಸಿ ಹಣ ವಸೂಲಿ ಮಾಡಿದ್ದಾರೆ ಅನ್ನುವಂಥದ್ದು ಸುದ್ದಿ ಮಾಧ್ಯಮದಿಂದ ತಿಳಿದು ಬಂದಿದೆ. ಆ ಪ್ರಕರಣದಲ್ಲಿ ಸುಮಾರು 8 ಜನರ ಮೇಲೆ FIR ಆಗಿದೆ. ಇಲ್ಲಿಯವರೆಗೂ ಕೂಡ ಅದರ ತನಿಖೆಗೆ CPI Shakeel ಅಂಗಡಿಯವರು ಮುಂದಾಗಿಲ್ಲ. ನಮಗೆ ಅನುಮಾನ ಇದೆ, ಈ ಎಲ್ಲ ಪ್ರಕರಣಗಳನ್ನ ಮುಚ್ಚಲಿಕ್ಕೆ ಏನೋ ಡೀಲ್ ಆಗಿದೆ ಅನ್ನುವಂತಹದ್ದಿದೆ. ಪೊಲೀಸ್ ಕಮಿಷನರ್ ಇದನ್ನು ಸಂಪೂರ್ಣವಾಗಿ ತನಿಖೆಗೊಳಪಡಿಸಿದಾಗ ಮಾತ್ರ ಇವತ್ತು ಆ ಸತ್ಯ ಬಯಲಿಗೆ ಬರಲಿಕ್ಕೆ ಸಾಧ್ಯ ಇದೆ. ಕಳೆದ 3 ದಿನಗಳ ಹಿಂದೆ ರಾಜ್ಯವೇ ಬೆಚ್ಚಿ ಬೀಳಿಸುವಂತಹ ಸುದ್ದಿ, ಭಯಾನಕ ಸುದ್ದಿಯನ್ನು ನಾವು ನೋಡಿದ್ದೀವಿ. ಅದು ಹನಿ ಟ್ರ್ಯಾಪ್. ಮಹಿಳೆಯನ್ನ ಪೂಜಿಸುವಂತಹ, ಆರಾಧಿಸುವಂತಹ ದೇಶ ನಮ್ಮದು. ಅಂತಹ ಅಮಾಯಕ ನ್ಯಾಯ ಕೇಳ್ಕೊಂಡು ಬಂದಂತಹ ಯುವತಿಯರನ್ನ ದುಷ್ಕೃತ್ಯಕ್ಕೆ ಬಳಸಿಕೊಂಡು ಮತ್ತು ಅತ್ಯಾಚಾರ ಎಸಗಿ ಲಕ್ಷ ಲಕ್ಷ ಹಣ ಲೂಟಿ ಮಾಡಿದಾರಲ್ಲ, ಇದು ನಮ್ಮ ಕಲಬುರಗಿ ನಾಗರಿಕ ಸಮಾಜ ತಲೆ ತಗ್ಗಿಸುವಂತಹ ವಿಚಾರ ಇದೆ. ಹನಿ ಟ್ರ್ಯಾಪ್ ಬಗ್ಗೆ, ಅತ್ಯಾಚಾರದ ಬಗ್ಗೆ FIR ಆಗಿದೆ. ಅತ್ಯಾಚಾರಕ್ಕೆ ಸಂಬಂಧಪಟ್ಟಂತೆ ಮೂರ್ನಾಲ್ಕು ಜನರ ಹೆಸರು ಉಲ್ಲೇಖ ಆ ಕಂಪ್ಲೇಂಟ್ನಲ್ಲಿ ಆಗಿದ್ರೂ ಕೂಡ ಒಬ್ಬನೇ ಒಬ್ಬ ಯುವಕನನ್ನು ಬಂಧಿಸಿ ಕೈ ತೊಳ್ಕೊಂಡಿದ್ದಾರೆ. ಇನ್ನುಳಿದವರನ್ನ ಅರೆಸ್ಟ್ ಮಾಡುವ ಗೋಜಿಗೆ ಹೋಗಿಲ್ಲ. ಯಾಕೆ ಹೋಗಿಲ್ಲ? ಇಲ್ಲಿಯ ಇಲಾಖೆ ಸ್ಪಷ್ಟಪಡಿಸಬೇಕು. ಗನ್ ಎಲ್ಲಿಂದ ಬಂತು ಇವು ಉದ್ಯಮಿಗೆ ಬೆದರಿಕೆ ಹಾಕಲಿಕ್ಕೆ? ಆ ಯುವತಿಯರನ್ನ ಮೋಸದ ಜಾಲಕ್ಕೆ ಸಿಕ್ಕಾಕ್ಸ್ಲಿಕ್ಕೆ ಯಾರು ಕಾರಣರು? ಇವರೆಲ್ಲ ಹೆಸರುಗಳು ಕಂಪ್ಲೇಂಟ್ ಕಾಪಿಯಲ್ಲಿದ್ದರೂ ಕೂಡ, FIRನಲ್ಲಿದ್ದರೂ ಕೂಡ ಆ ಆರೋಪಿಗಳು ರಾಜಾರೋಷವಾಗಿ ಪ್ರೆಸ್ ಮೀಟ್ ಮಾಡಿ ಮತ್ತೊಬ್ಬರಿಗೆ ಧಮಕಿ ಹಾಕ್ತಾ ಇದ್ದಾರೆ. ಇದು ಒಬ್ಬ ಆರೋಪಿಯ ಕೆಲಸನ? ಇದನ್ನ ನೋಡ್ಕೊಂಡು ಪೊಲೀಸ್ ಇಲಾಖೆ ಕಣ್ಣು ಮುಚ್ಕೊಂಡು ಕೂತ್ಕೊಳ್ತಾ ಇದೆಯಾ? ಇದು ಅತ್ಯಂತ ಖಂಡನೀಯವಾಗಿರುವಂತಹ ವಿಚಾರ ಇದೆ. Strong minister, strict commissioner, powerful law ಇದ್ದಾಗಿಯೂ ಕೂಡ ನಮ್ಮ ಕಲಬುರಗಿಯ ಯುವತಿಯರಿಗೆ ನ್ಯಾಯ ಸಿಗ್ತಿಲ್ಲ ಅಂದರೆ ಏನು ಸ್ವಾಮಿ? ಎಲ್ಲಿ ಹೋಗಬೇಕು ನ್ಯಾಯ ಕೇಳ್ಕೊಂಡವರು? ಒಬ್ಬ ಯುವತಿ ಅಬಾರ್ಷನ್ ಆಗಿದೆ ಅಂತ ಹೇಳ್ತಾರೆ. ಪ್ರೆಗ್ನೆಂಟ್ ಆಗಲಿಕ್ಕೆ ಕಾರಣ ಯಾರು? ಮತ್ತು ಅಬಾರ್ಷನ್ ಮಾಡಲಿಕ್ಕೆ ಕರ್ಕೊಂಡು ಹೋದವ್ರು ಯಾರು? ಯಾವ ಆಸ್ಪತ್ರೆ ಕರ್ಕೊಂಡು ಹೋದ್ರು? ಯಾವ ವೈದ್ಯ ಅಬಾರ್ಷನ್ ಮಾಡಿದ? ಭ್ರೂಣ ಹತ್ಯೆ ಮಹಾಪಾಪ, ಕಾನೂನಿಗೆ ವಿರುದ್ಧ ಆಗಿರುವಂಥದ್ದು. ಈ ಎಲ್ಲವೂ ಕೂಡ ಸಮಗ್ರವಾಗಿ ಪೊಲೀಸ್ ಇಲಾಖೆ ತನಿಖೆ ಮಾಡ್ಕೊಳ್ಬೇಕು. IG ಅವರು ಆಂದೋಲ ಸ್ವಾಮಿ ಕೇಸ್ ಎಷ್ಟಿದೆ ಅಂತೇಳಿ ಪ್ರತಿ ಪೊಲೀಸ್ ಠಾಣೆಗೆ ಫೋನ್ ಮಾಡಿ ಕೇಳ್ತಾರೆ. ಈ DLT ಸಂಘಟನೆಯವರು ಏನೇನು ದುಷ್ಕೃತ್ಯ ಮಾಡ್ತಾ ಇದ್ದಾರೆ ಅನ್ನುವಂತಹ ಕೇಳುವ ಸೌಜನ್ಯತೆ ಇಲ್ವಾ ನಿಮಗೆ? ಗುಪ್ತಚರ ಇಲಾಖೆ ಏನು ಮಾಡ್ತಾ ಇದೆ ನಿಮ್ಮ ಕೈಗಳ ಕೆಳಗಡೆ? ಎಲ್ಲವೂ ಕೂಡ ಮೌನದಿಂದ ನೀವು ಕೂತ್ಕೊಂಡಿದ್ದೀರಿ ಅಂದರೆ ನಮಗೆ ಅನುಮಾನ ಬರ್ತಾ ಇದೆ, ನಿಮ್ಮಿಂದ ನಮಗೆ ನ್ಯಾಯ ಸಿಗುವುದು ಅಸಾಧ್ಯ ಅಂತ. ಈ ಹನಿ ಟ್ರ್ಯಾಪ್ ವಂಚನೆಗೆ ದೂಡಿದಂತಹ ಆ DLT ಸಂಘಟನೆಯ ಪ್ರಮುಖರನ್ನ ಅರೆಸ್ಟ್ ಮಾಡಬೇಕು. ಅರೆಸ್ಟ್ ಮಾಡದೆ ಹೋದರೆ ಕಮಿಷನರ್ ಕಚೇರಿ ಎದುರುಗಡೆ ಅನಿರ್ದಿಷ್ಟಾವಧಿ ಧರಣಿ ಸತ್ಯಾಗ್ರಹವನ್ನು ನಾವು ಮಾಡೋರಿದ್ದೀವಿ. ಇಲ್ಲಿಯ ಇನ್ಚಾರ್ಜ್ ಮಿನಿಸ್ಟರ್ ಹೇಳ್ತಾರೆ, ಕೇಳಿದ್ದಕ್ಕೆಲ್ಲ ಉತ್ತರ ಕೊಡೋಕ್ಕಾಗಲ್ಲ ಅಂತ ಹೇಳ್ತಾರೆ. ನಾನು ಕಲಬುರ್ಗಿಯನ್ನ ಡೆವಲಪ್ ಮಾಡಲಿಕ್ಕೆ ಒಂದು ಸಂಕಲ್ಪವನ್ನು ತೊಟ್ಟಿದ್ದೀನಿ. ಆ ಕಲಬುರ್ಗಿ ಡೆವಲಪ್ಮೆಂಟ್ಗೆ ಈ ಸ್ವಾಮಿ ಅನ್ಫಿಟ್ ಅಂತ ಹೇಳ್ತಾರೆ ಅವರು, ಯಾರ್ದು ಹೆಸರು ಹೇಳಂಗಿಲ್ಲ. ಹೌದು, ಆ ಸ್ವಾಮಿ ಅನ್ಫಿಟ್ಟೇ ಇರ್ಬೋದು, ಆದರೆ ನಿಮ್ಮ ಕಲಬುರ್ಗಿ ಡೆವಲಪ್ಮೆಂಟ್ಗೆ ಇವತ್ತು ಈ ಹನಿ ಟ್ರ್ಯಾಪ್ ಮಾಡುವವರು, ಅತ್ಯಾಚಾರ ಮಾಡುವವರು, ಹಗಲು ದರೋಡೆ ಮಾಡುವವರು ಫಿಟ್ ಆಗ್ತಾರಾ? ಫಿಟ್ ಪರ್ಸನ್ಗಳ ಇವರು? ನಿಮ್ಮ ಸಲುಗೆಯಿಂದಲೇ ಈ ಸುಲಿಗೆ ಸಂಘಟನೆಗಳು ನಿರಂತರವಾಗಿ ಕಲಬುರಗಿಯಲ್ಲಿ ನಾಯಿ ಕೊಡೆಗಳಂತೆ ತಲೆ ಎತ್ತಿದಾವೆ. ಇವರುಗಳ ಹೆಡೆಮುರಿ ಕಟ್ಟುವಂಥ ಕೆಲಸ ಇಲ್ಲಿಯ ಪೊಲೀಸ್ ಕಮಿಷನರ್ ಅವರು ಮಾಡಬೇಕು. ಕಲಬುರಗಿ ಜಿಲ್ಲೆಯವರೇ ಇದ್ದಾರೆ. ಕಲಬುರಗಿ ಜಿಲ್ಲೆಯ ಮಾನ ಪ್ರಾಣ ಕಾಪಾಡುವಂಥದ್ದು ಕಮಿಷನರ್ ಹೆಗಲ ಮೇಲೆ ಇದೆ ಅನ್ನುವಂಥದ್ದನ್ನು ನಾನು ಹೇಳಲಿಕ್ಕೆ ಬಯಸ್ತಾ ಇದ್ದೇನೆ.
ಸರ್, ಇತ್ತೀಚಿನ ದಿನಗಳಲ್ಲಿ.